ಇಂದಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ದಕ್ಷರು, ಪ್ರಾಮಾಣಿಕರು, ಸಜ್ಜನರು, ಸಹೃದಯಗಳಾದಂತಹ ಮಾನ್ಯ ಶ್ರೀ ಸಂತೋಷ್ ಹೆಗ್ಡೆ ಅವರು ಭಾಗವಹಿಸಿರುವುದು ನಮ್ಮೆಲ್ಲರ ಸಂತೋಷ. ಹಾಗಾಗಿ Ayush TV ಚಾನಲ್ನ ಪರವಾಗಿ ಹಾಗೂ ನಾಡಿನ ಜನತೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ನಮಸ್ತೆ.
ಧನ್ಯವಾದ.
ನಮ್ಮ ಕಾಲದಲ್ಲಿ ಲೋಕಾಯುಕ್ತ ಇರುವಂಥ ಸಂದರ್ಭದಲ್ಲಿ ಹೇಗಿತ್ತು ಅಂತ ಹೇಳಿದರೆ, ಹಲ್ಲಿಲ್ಲದ ಹಾವು ಮತ್ತು ಭ್ರಷ್ಟಾಚಾರನ ನಿರ್ಮೂಲನೆ ಮಾಡಲಿಕ್ಕೆ ಈ ಸಂಸ್ಥೆ ಇದೆ, ಆದರೆ ಅದೇನು ಮಾಡ್ತಾ ಇಲ್ಲ, ಆ ಥರದಲ್ಲಿ ಅದಿತ್ತು. ಆದರೆ ಎನ್ ವೆಂಕಟಾಚಲ ಅವರು ಬಂದ ಮೇಲೆ ಆ ಲೋಕಾಯುಕ್ತ ಅನ್ನೋದು ಒಂದು ಇದೆ, ಬೆಸ್ಟಾಗಿ ಸ್ವಲ್ಪ ಆದರೂ ಕೆಲಸ ಮಾಡೋದು ಅದರಿಂದ ನಮಗೆ ಗೊತ್ತಾಯಿತು. ಆದರೆ ಅದು ತದನಂತರ ನೀವು ಬರ್ತೀರಾ, ಎಷ್ಟು ಅದ್ಭುತ ಅಂತ ಹೇಳಿದರೆ ಸರ್, ಅಂದರೆ ಈ ಸಂಸ್ಥೆಯಿಂದ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಬೋದಾ, ಇಷ್ಟು ಶಕ್ತಿ ಇದೆಯಾ, ಇಷ್ಟು ಪವರ್ ಇದೆಯಾ, ಇಷ್ಟು ಅಧಿಕಾರ ಇದೆಯಾ? ಭ್ರಷ್ಟಾಚಾರಿಗಳು ಭ್ರಷ್ಟಾಚಾರ ಮಾಡಬೇಕಾದ್ರೆ 100 ಸಲ ಯೋಚನೆ ಮಾಡುವಂಥ ಒಂದು ಮನಸ್ಥಿತಿಯನ್ನು ನೀವು ನಿರ್ಮಾಣ ಮಾಡಿದ್ರಿ. ಅಂದರೆ ನಿಮ್ಮ ಆ ದಕ್ಷತೆ, ಪ್ರಾಮಾಣಿಕತೆ, ಕರ್ತವ್ಯಪರತೆ ಆ ರೀತಿಯಾಗಿ ಬಂತು. ನೀವೀಗ ಸರ್, ಈಗ ಪ್ರಾರಂಭಕ್ಕೆ ಲೋಕಾಯುಕ್ತಕ್ಕೆ ಬಂದ ಮೇಲೆ ಈ ಶಕ್ತಿಶಾಲಿ ಪ್ರಭಾವಿಗಳು ಇದ್ದರು, ಭ್ರಷ್ಟಾಚಾರಿಗಳು. ನೀವು ಯಾವ ರೀತಿ ಹೋಮ್ವರ್ಕ್ ಮಾಡ್ಕೊಂಡ್ರಿ ಸರ್ ಇದನ್ನೆಲ್ಲ ತಡೆಯುವ ನಿಟ್ಟಿನಲ್ಲಿ?
1988ರವರೆಗೆ ನಾನು ಕರ್ನಾಟಕದಲ್ಲಿ, ಅಂದರೆ ಬೆಂಗಳೂರಲ್ಲಿ ಕಾನೂನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಇಲ್ಲಿ ನಾನು ಕರ್ನಾಟಕದ ಅಡ್ವೊಕೇಟ್ ಜನರಲ್ ಕೂಡ ಆಗಿದ್ದೆ 1984ರಿಂದ 88ರವರೆಗೆ. ಆ ಕಾಲದಲ್ಲಿ ನನಗೆ ಆಡಳಿತೆಯಲ್ಲಿ ಆಗುವಂಥ ಅನ್ಯಾಯದ ಬಗ್ಗೆ ನನಗೆ ಭಾಳಷ್ಟು ಮಾಹಿತಿ ಇತ್ತು. ಯಾವ ರೀತಿ ಆಡಳಿತೆಯ ಅಧಿಕಾರವನ್ನು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರದಲ್ಲಿ ನನಗೆ ಮಾಹಿತಿ ಇತ್ತು. ಆ ಹಿನ್ನೆಲೆಯಲ್ಲಿ ಎಂದಾದರೂ ಇದರ ವಿರುದ್ಧ ಹೋರಾಟ ಮಾಡುವಂಥ ಒಂದು ಸಂದರ್ಭ ಒದಗಿ ಬಂದರೆ ಯಾವ ರೀತಿ ನಾನು ಮುಂದುವರಿಸ್ಬೋದು ನನ್ನ ವಿಚಾರಗಳನ್ನು ಅಥವಾ ಅನ್ನುವ ಬಗ್ಗೆ ಕೂಡ ನಾನು ನನ್ನಲ್ಲೇ ಚರ್ಚೆ ಮಾಡಿದ್ದ ಸಂದರ್ಭಗಳು ಕೂಡ ಇತ್ತು. ರಾದರ್ 2006ರಲ್ಲಿ ನನಗೆ ಕರ್ನಾಟಕ ಸರ್ಕಾರದಿಂದ ಆಹ್ವಾನ ಬಂತು ಲೋಕಾಯುಕ್ತನಾಗಿ ಬರಬೇಕಂತ. ಆ ಸಂದರ್ಭದಲ್ಲಿ ನಾನು ಸುಪ್ರೀಂ ಕೋರ್ಟ್ನ ನಿವೃತ್ತನಾಗಿ TDSAT ಅನ್ನೋ ಒಂದು ಸಂಸ್ಥೆಯಲ್ಲಿ ಟೆಲಿಕಮ್ಯುನಿಕೇಷನ್ ಡಿಸ್ಪ್ಯೂಟ್ಸ್ ಅಪೆಲೇಟ್ ಟ್ರೈಬ್ಯುನಲ್ ಮುಖ್ಯಸ್ಥನಾಗಿದ್ದೆ. ಅದು 3 ವರ್ಷದ ಅವಧಿ ಇತ್ತು ಇದರಲ್ಲಿ. ಆದ್ದರಿಂದ ನಾನು ಕೆಲಸ ಇಲ್ಲದಂಥ ವ್ಯಕ್ತಿ ಆಗಿರಲಿಲ್ಲ, ಕೆಲಸ ಇತ್ತು ನನಗೆ. ಆದರೆ ಲೋಕಾಯುಕ್ತನಾಗಿ ಬಾ ಅನ್ನುವ ಒಂದು ಆಹ್ವಾನ ನನಗೆ ಭಾಳಷ್ಟು ಸಂತೋಷ ತಂದಿತ್ತು. ಯಾಕಂದರೆ 1984ರಲ್ಲಿ ನಾನು ಅಡ್ವೊಕೇಟ್ ಜನರಲ್ ಆಗಿದ್ದಾಗ ಈ ಲೋಕಾಯುಕ್ತ ಕಾನೂನು ಜಾರಿಗೆ ಬಂತು. ಆ ಕಾನೂನಿನ ಬಗ್ಗೆ ನನಗೆ ಮಾಹಿತಿ ಇತ್ತು. ಆದ್ದರಿಂದ ಯಾವ ರೀತಿಯಲ್ಲಿ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬಹುದು ಮತ್ತು ಯಾವ ರೀತಿಯಲ್ಲಿ ಆಡಳಿತೆಯಿಂದ ವಂಚನೆ ಆದಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಬಹುದು ಅನ್ನೋದು ಕೂಡ ನನ್ನ ಮಾಹಿತಿ ನನಗಿತ್ತು. ಆದ್ದರಿಂದ ನನಗೆ ಈ ಹುದ್ದೆಯ ಆಹ್ವಾನ ಭಾಳ ಖುಷಿ ತಂದಿತ್ತು. ಯಾವಾಗಲೇ ನಾನು ಹೇಳಿದೆ, ಅಂದಿನ ಮುಖ್ಯಮಂತ್ರಿಗಳೇ ನಾನು ಬರ್ತೇನೆ, ಯಾವಾಗ ಬೇಕಾದರೆ ಹೇಳಿ ಬರ್ತೇನೆ ಅಂತ ನಾನು ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ನಾನು 86ರಲ್ಲಿ ಇಲ್ಲಿ 2006ರಲ್ಲಿ ಲೋಕಾಯುಕ್ತನಾಗಿ ಬಂದೆ. ಬರುವಾಗಲೇ ಭಾಳ ಸಂತಸದಿಂದ ಬಂದೆ. ಹೋಗುವ ನಿವೃತ್ತನಾದ ನಂತರ ಕೂಡ ಆ ಸಂತಸ ನನ್ನಲ್ಲಿತ್ತು ಅನ್ನೋದು ನನ್ನ ವಿಚಾರ.
ಈಗ ತುಂಬ ಜನರ ಭ್ರಷ್ಟಾಚಾರಿಗಳನ್ನೆಲ್ಲ ನೀವು ಕ್ಯಾಚ್ ಮಾಡಿದ್ರಿ, ಅವರನ್ನು ಬ್ಯಾಚ್ ಬ್ಯಾಚ್ ವೈಸಲ್ಲಿ ನೀವು ಜೈಲಿಗೆ ಕಳಿಸಿದ್ರಿ. ನಿಮಗೂ ಮತ್ತು ಲೋಕಾಯುಕ್ತ ಸಂಸ್ಥೆಗೂ ಒಂದು ಒಳ್ಳೆಯ ರೀತಿಯ ಮ್ಯಾಚ್ ಆಗಿ ಈ ಕಾಂಬಿನೇಷನ್ ಎಲ್ಲ ಕೂಡಿ ಬಂತು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ ಸರ್. ಇಷ್ಟೆಲ್ಲ ಜನರಿಗೆ ಅಂದರೆ ನಿಮ್ಮ ಮುಖಾಂತರ ಆದಂಥ ಒಂದು ಈ ಬೆಳವಣಿಗೆ, ಅಂದರೆ ಒಬ್ಬ ಅಧಿಕಾರಿ ಇಷ್ಟು ಸಹ ಒಂದು ಕೆಲಸ ಮಾಡ್ಬೋದು, ಸರ್ಕಾರವನ್ನೇ ಅಂದರೆ ಒಳ್ಳೆ ರೀತಿಯಲ್ಲಿ ತಗೊಂಡೋಗಲಿಕ್ಕೆ ಏನೆಲ್ಲ ಬೇಕು ಅದಕ್ಕೆ ನೀವು ಆ ರೀತಿಯಾದ ದಕ್ಷತೆಯಿಂದ ನೀವು ಮುಂದಾಗಿದ್ರಿ ಸರ್. ಇದನ್ನು ನಾವು ಎಲ್ಲಿ ಅಂದರೆ ಸಂತೋಷ್ ಹೆಗಡೆ ಬಂದ ಮೇಲೆ ಲೋಕಾಯುಕ್ತ ಒಂದು ಈ ಲೆವೆಲ್ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಇನ್ನು ವೆಂಕಟಾಚಲ ಅವರು ಕೆಲಸ ಮಾಡಿದ್ದಾರೆ, ಆದರೂ ಅಂದರೆ ಈ ರಾಜಕಾರಣಿ ಲೆವೆಲ್ವರೆಗೂ ಬಂದು ಮುಟ್ಟುವಾಗ ಆಯಿತು ಅನ್ನೋದು ಉಂಟಲ್ಲ, ಅದು ನೀವು ಬಂದ ಮೇಲೆ ಸರ್. ಈಗ ನಮಗೆ ಇದರಲ್ಲಿ ಒಂದು ನೆನಪಾಗೋದು ಯಾವುದಂದರೆ, ಈ ಚುನಾವಣಾ ಆಯೋಗ ಇತ್ತು. ಆವಾಗ ಚುನಾವಣಾ ಆಯೋಗ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. TN Seshan ಅವರು ಬಂದ ನಂತರ ಚುನಾವಣಾ ಆಯೋಗ ಅಂತ ಹೇಳಿದರೆ ಏನು ಅಂತೇಳಿ ಒಂದು ಗೊತ್ತು ಮಾಡಿದ ವ್ಯಕ್ತಿ. ಅದೇ ಥರ ಹೆಚ್ಚು ಇಡೀ ನನ್ನ ಪ್ರಕಾರ ಈ ಭಾರತದಲ್ಲಿ ಒಂದು ಅಧಿಕಾರದ ಲೆವೆಲಲ್ಲಿ ಈ ರೀತಿ ಒಂದು ಸಂಚಲನ ಉಂಟು ಮಾಡಿರುವಂಥದ್ದು ಯಾವುದಲ್ಲ, ಎಲ್ಲವೂ ಮುಂದೆ ಇರುವಂಥ ಸಾಕ್ಷಿ ಸಮೇತ ಇರುವಂಥದ್ದೇ ನಿಮ್ಮ ಸಂದರ್ಭದಲ್ಲಿ ಸರ್. ಈಗ ನೀವು ಅವರಿಗೆಲ್ಲ ಎಲ್ಲ ರೀತಿಯಲ್ಲೂ ನೀವು ಹೋರಾಟ ಮಾಡಿದ್ರಿ, ಜೈಲಿಗೆ ಬರುವಾಗಾಯಿತು. ಆದರೆ ಅವರನ್ನು ಕಠಿಣ ಶಿಕ್ಷೆ ಒಳಪಡಿಸುವಷ್ಟು ಎಷ್ಟು ಪ್ರಮಾಣದಲ್ಲಿ ನೀವು ಯಶಸ್ವಿ ಆದ್ರಿ ಸರ್?
ಶಿಕ್ಷೆ ಕೊಡುವುದರಲ್ಲಿ ಒಂದು 10% ಮಾತ್ರ.
ಆದರೆ ಇವರು ಭ್ರಷ್ಟರು, ಯಾವ ಕಾರಣಕ್ಕೆ ಇವರು ಭ್ರಷ್ಟರು ಅನ್ನೋ ಪುರಾವೆಯನ್ನು ಪೂರಾ ಸಮಾಜದ ಮುಂದೆ ಇಡುವ ಪ್ರಯತ್ನದಲ್ಲಿ 95% ಆದರೂ ನಾನು ಸಕ್ಸಸ್ ಆಗಿದ್ದೇನೆ. ಇದಕ್ಕೆ ಮೂಲ ಕಾರಣ ನನ್ನ ಜೊತೆ ಇದ್ದಂಥ ಅಧಿಕಾರಿಗಳು. ಪ್ರಾಮಾಣಿಕರು ಮಾತ್ರ ಅಲ್ಲ, ಧೈರ್ಯವಂತರು, ಶಿಸ್ತಿನವರು ಆಗಿದ್ದರು. ಯಾಕಂದರೆ ಇಂಥ ವ್ಯಕ್ತಿಗಳು ಆ ಸರ್ಕಾರದಲ್ಲಿ ಅವ್ರಿಗೆ ಬೇಕಾಗಿರಲಿಲ್ಲ. ಅವರನ್ನು ದೂರ ಇಡಬೇಕನ್ನುವ ಹಿನ್ನೆಲೆಯಲ್ಲಿ ಅವರನ್ನು ಲೋಕಾಯುಕ್ತಕ್ಕೆ ಕಳಿಸ್ತಾ ಇದ್ದರು. ಯಾಕೆಂದರೆ ವೆಂಕಟಾಚಲ ಬರುವವರೆಗೆ ಲೋಕಾಯುಕ್ತದಲ್ಲಿ ಏನೂ ಆಗ್ತಾ ಇರಲಿಲ್ಲ, ಅಲ್ಲೋಗಿ ಮಲ್ಕೊಂಡಿರಲಿ ಅಂತ ಅಲ್ಲಿ ಕಳಿಸ್ತಾ ಇದ್ದರು.
ಹೌದು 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 ಸರ್.
ಆ ಅಧಿಕಾರಿಗಳನ್ನು ಲೋಕಾಯುಕ್ತರು ಬಳಸ್ಕೊಂಡು ಮುಂದಕ್ಕೆ ಹೋದರು, ನಾನು ಬಳಸ್ಕೊಂಡು. ನನ್ನ ಜೊತೆ ಇದ್ದಂಥ ಅಧಿಕಾರಿಗಳು ಅಷ್ಟೊಂದು ಪ್ರಾಮಾಣಿಕರು ಮಾತ್ರ ಅಲ್ಲ, ಕೆಲವರಿದ್ದರು ಭ್ರಷ್ಟರು, ಇಲ್ಲ ಅಂತಲ್ಲ, ಆದರೆ ಭಾಳಷ್ಟು ಜನ ಅದು ದೊಡ್ಡ ಹುದ್ದೆಯಲ್ಲಿ ಇದ್ದವರು ಖಂಡಿತವಾಗಿ ಪ್ರಾಮಾಣಿಕರಾಗಿದ್ದರು ಮತ್ತು ಒಳ್ಳೆಯ ಕಾರ್ಯಶೀಲರು ಕೂಡ ಆಗಿದ್ದರು. ಅದರಿಂದಾಗಿ ಭಾಳಷ್ಟು ಹಿರಿಯ ಅಧಿಕಾರಿಗಳು, ಹಿರಿಯ ರಾಜಕಾರಣಿಗಳ ವಿರುದ್ಧ ಕಾರ್ಯಾಚರಣೆ ಮಾಡಿಸುವಂಥ ಸಂದರ್ಭಗಳು ನಮಗೆ ಒದಗಿ ಬಂತು. ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಕೊಡುವ ಅಧಿಕಾರಿಗಳು ಕೂಡ ನಮ್ಮ ಜೊತೆ ಇದ್ದರು. ಅದರಿಂದಾಗಿ ನಮ್ಮ ಕೆಲಸ ಸಫಲವಾಯಿತು ಅಂತ ನಾನು ತಿಳ್ಕೊಂಡಿದ್ದೇನೆ. ಜೈಲಿಗೆ ಕಳಿಸುವುದರಲ್ಲಿ ಕೆಲವರು ಮಾತ್ರ ಸಿಕ್ಕಾಕೊಂಡ್ರು, ಭಾಳಷ್ಟು ಜನ ಸಿಕ್ಕಾಕೊಂಡಿರಲಿಲ್ಲ. ಆದರೂ ಒಂದಿಬ್ಬರು MLAಗಳನ್ನು ಜೈಲಿಗೆ ಕಳಿಸಿದ್ದಾಯಿತು. ಕೆಲವರು ಮಂತ್ರಿಗಳು, ದೊಡ್ಡ ಹುದ್ದೆಯಲ್ಲಿದ್ದವರು ಹೋಗಿದ್ದಾರೆ ಜೈಲಿಗೆ. ಆದರೆ ನನ್ನ ಅನಿಸಿಕೆಯಲ್ಲಿ ಹೋಗಬೇಕಾದಷ್ಟು ಜನ ಹೋಗಿಲ್ಲ ಅನ್ನೋದು ನನ್ನ ವಿಚಾರ. ಅದು ನನಗೆ ಸಂಬಂಧಪಟ್ಟದ್ದಲ್ಲ, ಬೇರೆಯವರಿಗೆ ಸಂಬಂಧಪಟ್ಟ.
ಹೌದು, ನಿಮ್ಮ ವ್ಯಾಪ್ತಿಯನ್ನು ಮೀರಿರ್ತದೆ. ಬಟ್ ನಿಮ್ಮ ವ್ಯಾಪ್ತಿಯಲ್ಲಿ ಏನಾಗಬೇಕು?
ಹೌದು, ಚಾರ್ಜ್ ಶೀಟ್ ಹಾಕೋದು ನಮ್ಮ ಇದು. ಅದನ್ನು ಬರೀ ಚಿಕ್ಕ ರೆವೆನ್ಯೂ ಇನ್ಸ್ಪೆಕ್ಟರ್ಗೆ ಅಥವಾ ಸಬ್ ಇನ್ಸ್ಪೆಕ್ಟರ್ಗೆ ಮಾತ್ರ ಅಲ್ಲ, ಅತಿ ದೊಡ್ಡ ಅಧಿಕಾರಿಗಳಿಗೆ, ಅತಿ ದೊಡ್ಡ ರಾಜಕಾರಣಿಗಳಿಗೆ ಕೂಡ ಲಾಗು ಆಗುವಂಗೆ ನಾವು ಮಾಡಿದ್ದೇವೆ.
3 ಜನ ಮುಖ್ಯಮಂತ್ರಿಯವರು ಸಹ ಅದರಲ್ಲಿ ಒಳಗಾಗಿದ್ರು ಅಂತ ಕೇಳುವಾಗ ನನಗೆ ಭಾಳ ಆಶ್ಚರ್ಯ ಆಗಿತ್ತು ಸರ್. ಅದು
ನನ್ನನ್ನು ಬರಮಾಡಿಕೊಂಡಂಥ ಮುಖ್ಯಮಂತ್ರಿಗಳು ಕೂಡ ಅವರ ವಿರುದ್ಧ ನಾನು ವಿರುದ್ಧ ಹಾಕಿದ್ದೇನೆ.
ಅದೇ ಒಂದು ಒಂದು ಬೆಕ್ಕಸ ಬೆರಗಾಗಿ ನೋಡುವಂಥ ಒಂದು ವಿಚಾರ ಸರ್.
ಹಣ ಮಾಡುವುದಿದ್ರೆ ಮಾಡ್ಬೋದಿತ್ತಲ್ಲ, ಇಲ್ಲದಿದ್ದರೆ ನನ್ನಲ್ಲಿ ಏನಾದರೂ ನ್ಯೂನ್ಯತೆ ಇರ್ತಾ ಇದ್ದರೆ ಕಾನೂನಿನ ಇದರಲ್ಲಿ ಇಷ್ಟೊತ್ತಿಗೆ ನನ್ನ ಬಟ್ಟೆ ಬಿಚ್ಚುತ್ತಾ ಇದ್ರು ಅವರು, ಸುಮ್ಮಗಿರ್ತಾ ಇರಲಿಲ್ಲ.
ಮಾಡ್ಬೋದಿತ್ತು. ಹೌದು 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 ಹೌದು
ನಾನು ಇವಾಗ ನಿವೃತ್ತನಾಗಿ ಸುಮಾರು 13-14 ವರ್ಷ ಆಯಿತು.
100% ಸರ್. ಹೌದು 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 ಹೌದು
ನಾನು ಗರ್ವದಿಂದ ಹೇಳುವುದಲ್ಲ ಮಾತು, ಆದರೆ ಇದನ್ನು ಸರ್ವರಿಗೂ ತಿಳಿಸುವಂಥ ಒಂದು ಪ್ರಯತ್ನ ಆಗಬೇಕು. ಈ ಸಮಾಜದಲ್ಲಿ ಮೂಲ ಕಾರಣ ಇವತ್ತಿನ ಪರಿಸ್ಥಿತಿಗೆ ದುರಾಸೆ ಅನ್ನುವ ರೋಗ, ಅದಕ್ಕೆ ಮಟ್ಟ ಹಾಕುವ ಪ್ರಯತ್ನ ಆಗಬೇಕನ್ನೋ ರೀತಿಯಲ್ಲಿ ಈ ರೀತಿ ನಾನು ಪಬ್ಲಿಕ್ಕಾಗಿ ಹೇಳ್ತಾ ಇರ್ತೇನೆ. ಯಾಕೆಂದರೆ ಜನರಿಗೆ ಅರ್ಥ ಆಗಬೇಕು, ಇದರಿಂದ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಷ್ಟು ಜನರಿಗೆ ಕಷ್ಟ ಆಗ್ತಾ ಇದೆ, ಇದಕ್ಕೆ ಪರಿಹಾರ ಏನು ಅನ್ನುವ ವಿಚಾರದಲ್ಲಿ.
ಹೌದು ಹೌದೌದು ಸರ್, ಹೌದು.
ಅದರಲ್ಲೂ ಕೂಡ ಯುವಕ ಯುವತಿಯರನ್ನು ಸಂಪರ್ಕ ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ನಾನು 1827 ಶಾಲಾ ಕಾಲೇಜು ಮೊನ್ನೆವರೆಗೆ ಹೋಗಿದ್ದೇನೆ. ಅಲ್ಲಿ ಮಕ್ಕಳಿಗೆ ನನ್ನ ಲೋಕಾಯುಕ್ತದ ಅನುಭವವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವಾಗ ನನಗೆ 85 ವರ್ಷ ವಯಸ್ಸು, ಮತ್ತು ತಿರುಗ್ತಾ ಇರ್ತೇನೆ. ನಾಡಿದ್ದು ದಾವಣಗೆರೆಗೆ ಹೋಗ್ತೇನೆ, ಅದಕ್ಕಿಂತ ಮೊದಲು 2 ಸಲ ತುಮಕೂರಿಗೆ ಹೋಗ್ತೇನೆ. ಇದೇ ರೀತಿ ಹೋಗ್ತಾ ಬರ್ತಾ ಇರ್ತೇನೆ.
ಅಂದರೆ ವೃತ್ತಿ ಜೀವನ, ಈಗ ಪ್ರವೃತ್ತಿ ಜೀವನ ಈ ರೀತಿಯಾಗಿ.
ಹೌದು ಹೌದು
ಹೌದು ಹೌದು. ಅಂದರೆ ಎಷ್ಟೋ ಜನರು ಯಾರು ಹೇಳ್ತಾರೆ ಸರ್, ಲೈಫ್ ಇನ್ಸ್ಪೈರ್ ಲೈಫ್ ಅಂತೇಳಿ. ನೀವೊಂದು ಮಾಡೆಲ್ ಆಗಿರೋದ್ರಿಂದ ನೀವು ಯಾರಿಗೆ ಹೇಳ್ತೀರಾ ಸರ್, ಅದು ಬೇಗ ಅವರಿಗೆ ಹೃದಯಕ್ಕೆ ಮುಟ್ಟುತ್ತದೆ. ಈಗ ಯಾರು ಒಬ್ಬ ವ್ಯಕ್ತಿ ನೈತಿಕತೆಯಿಂದ ಇರ್ತಾನೋ ಅವನಿಗೆ ನಿಜವಾಗಿ ಅದನ್ನು ಹೇಳುವಂಥ ರೈಟ್ಸ್ ಅವನಿಗೆ ಇರ್ತದೆ ಮತ್ತು ಜನರಿಗೆ ಅದು ಮುಟ್ಟುತ್ತದೆ.
ಹೌದು, ಭಾಳ ಜನ ಬರಲ್ಲ, ಯಾಕೆಂದ್ರೆ ನನಗೆ ಯಾಕಪ್ಪ ಇದಕ್ಕೆ ತಕರಾರು ಅಂತ ಸುಮ್ಮಗಿರ್ತಾರೆ, ವಯಸ್ಸಾಯಿತು ಇನ್ನು ಯಾಕೆ ಅಂತ ಇದನ್ನು.
ಇರ್ತಾರೆ. ಹೌದು ಹೌದು
ನನ್ನ ಅನಿಸಿಕೆಯಲ್ಲಿ ಆದಷ್ಟು ಮಟ್ಟಿಗೆ ನಾವು ಪ್ರಯತ್ನ ಮಾಡಬೇಕು ಈ ಸಮಾಜವನ್ನು ಬದಲಾಯಿಸಿ. ನನ್ನ ಅನಿಸಿಕೆಯಲ್ಲಿ ಈ ಸಮಾಜದ ಭಾವನೆಯನ್ನು ಬದಲಾಯಿಸಿದರೆ ಭಾಳಷ್ಟು ಸುಧಾರಣೆ ಆಗ್ಬೋದು ಅನ್ನೋದು ನನ್ನ ವಿಚಾರ.
ಹೌದೌದು. ಈಗ ವಿವೇಕಾನಂದರು ಇದೇ ಮಾತನ್ನು ಹೇಳ್ತಾರೆ ಸರ್. ಅವರೇಂದರೆ ಸದ್ವಿಚಾರಣ ಅಂತೇಳಿ, ಯಾವುದು ಒಳ್ಳೆಯದನ್ನಿದೆ ಅದನ್ನು ಜನರಿಗೆ ಕೊಡಬೇಕಾಗುವ ಕೆಲಸ ಈಗ ನಾವು ಮಾಡಬೇಕಾಗಿದೆ ಅಂತೇಳಿ. ಅದೇ ನಿಟ್ಟಿನಲ್ಲಿ ನೀವು ಮಾಡ್ತಿದ್ದೀರಿ.
ಆ ಪ್ರಯತ್ನ ಮಾಡ್ತಾ ಇದ್ದೇನೆ.